ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಡೊಳ್ಳು ಭರವಸೆ ನೀಡೋ ಅದೆಷ್ಟೋ ಅಧಿಕಾರಿಗಳನ್ನ ಹಾಗೂ ಜನನಾಯಕರನ್ನ ನೋಡಿದ್ದೇವೆ. ಆದ್ರೆ ಅಭಿವೃದ್ಧಿಯೇ ಮಾಡದೆ ಲಕ್ಷ ಲಕ್ಷ ಕೊಳ್ಳೆ ಹೊಡೆದಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ Mole ಗ್ರಾಮದಲ್ಲಿ ಸರ್ಕಾರದ ಆಗಿನ ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು 5,24,000 ರೂಪಾಯಿ ಹಣ ಕಬಳಿಕೆ ಮಾಡಿರುವ ಆರೋಪವೊಂದು ಕೇಳಿ ಬಂದಿದೆ. ಸೊಂದಕರ ತೋಟದ ರಸ್ತೆ ನಿರ್ಮಾಣಕ್ಕಾಗಿ ಎರಡು ಕಾಮಗಾರಿಕೆಗಳ ಮಂಜೂರಾತಿಯಲ್ಲಿ ಯಾವುದೇ ರೀತಿಯ ರಸ್ತೆ ಕಾಮಗಾರಿಕೆ ಮಾಡದೇನೆ ಹಣ ತೆಗೆದಿರುವ ಬಗ್ಗೆ ಸ್ಥಳೀಯರಿಂದ ಗಂಭೀರ ಆರೋಪವೊಂದು ಕೇಳಿ ಬಂದಿದೆ. ಕಳೆದ ವರ್ಷ ನಡೆದ ಕಾಮಗಾರಿಕೆಗೆ ಸ್ಥಳೀಯರು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಕಾಮಗಾರಿಕೆ ಮಾಹಿತಿ ಪಡೆದು ಕಾಗವಾಡ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಸುಳ್ಳು ದಾಖಲೆ ನೀಡಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇಲ್ಲಿ ಯಾವುದೇ ಕಾಮಗಾರಿಕೆ ನಡೆದಿಲ್ಲ. ಜಿಲ್ಲಾಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಡನ್. ಅಕ್ಕವ್ರ ಹೇಳ್ರಿ, ಇಲ್ಲಿ ಏನಾಗಿದೆ ಸಮಸ್ಯೆ?
ಇಲ್ಲಿ ಸಮಸ್ಯೆ ಅಂದ್ರ ರೀ, ರಾಜು ಹುಬ್ಬಳ್ಳಿ ಅವ್ರ ಮನೆಯಿಂದ ವಂದನಾ ಸೋನ್ಕರ್ ಅವ್ರ ಮನೆ ತನಕ ರೋಡ್ ಮಾಡೇದಿವಿ ಅಂತ ಹೇಳಿ ಅವ್ರ ಇದು ಮಾಡ್ಯಾರ್ರಿ. ಬಟ್ ಇಲ್ಲಿ ರೋಡ್ ಆಗಿಲ್ರಿ. ಪಂಚಾಯತಿ ಅವ್ರ ಇದು ಮಾಡ್ಯಾರ್ರಿ, ಖರೆ ಇಲ್ಲಿ ರೋಡ್ ಆಗಿಲ್ರಿ. ಮತ್ತ ರೋಡ್ ಆಗೈತೆ ಅಂತ ಹೇಳಿ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲಿ ತಂದ್ ಕಿಸಿಂದ ಇತ್ರನ್ ಕೊಟ್ಟಾರ್ರಿ. ಮತ್ತ ಯಾರ್ದೋ ಪಾಪ ಅವ್ರ ಮಾಹಿತಿ ಹಾಕಿದಾಗ ಹಾಕಂತ್ಲೇ ರೀ, ಅಲ್ಲಿ ಬ್ಯಾರೆ ಕಡದ ಚಿತ್ರ ಇದನ್ನ ಫೋಟೋ ತಂದ್ ಕಿಸಿಂದ ಅದಕ್ ಲಗತ್ತೆ ಹಾಕ್ಯಾರ್ರಿ. ಅದಂತ್ರು ಫೋಟೋ ಇಲ್ಲಿದಂತ್ರು ಅಲ್ರಿ. ನಮ್ಮಲ್ಲಿ ಅಂತೂ ಇಲ್ಲಿ ಒಟ್ಟ ರೋಡ್ ಆಗಿಲ್ರಿ.
ಎಷ್ಟ್ ರೋಡ್ ರೀ, ಎಷ್ಟ್ ರೊಕ್ಕ?
ಎರಡ್ ರೋಡ್ ರೀ. ಅಂದ್ರ ರಾಜು ಹುಬ್ಬಳ್ಳಿ ಅವ್ರ ಮನೆ ಹಿಡ್ಕೊಂಡ್ ವಂದನಾ ಸೋನ್ಕರ್ ಅವರ ಮನೆ ತಕ ಒಂದ್ ರೋಡ್ ರೀ. ಬರ್ಮು ಸೋನ್ಕರ್ ಅವರ ಹೊಲದಿಂದ ಅಶೋಕ್ ಸೋನ್ಕರ್ ಅವರ ಹೊಲದವರೆಗೆ ಮತ್ತೊಂದ್ ರೋಡ್ ರೀ ಸರ್.
ಎರಡ್ ರೋಡ್ ರೀ.
ಎರಡ್ ರೋಡ್ ರೀ ಸರ. ಅಂದಾಜು ಮೊತ್ತ ಒಂದ್ 6 ಲಕ್ಷ ರೂಪಾಯಿ ತನ ಐತ್ರಿ ಸರ್ ಇದು. ಅದ್ರಾಗಿಂದ ಒಂದ್ ತಿನ್ಲ್ರಿ ಅವ್ರ, ನಾನ್ ತಿನ್ನಾಕ ಒಲ್ಲೆ ಅನ್ನಂಗಿಲ್ಲ ಖರೆ, ಬಟ್ ಒಂದ್ ಸ್ವಲ್ಪ ಮಾಡ್ಬೇಕ್ರಲ್ಲ, ದಗದಾರ್ರಿ ಸರ್ ಇಲ್ಲಿ. ಕೆಲಸ ಇಲ್ಲಿ ಏನು ಇಲ್ರಿ. ನಮಗ್ ಹೋಗಾಕ ಬರಾಕ ನಮಗ್ ಎಷ್ಟ್ ಅಡಚಣೆ ಆಗತೈತ್ರಿ. ಕಬ್ಬುಗಳು ಹೋಗ್ಬೇಕಂದ್ರ ಈಗ ಸದ್ಯ ಟ್ರ್ಯಾಕ್ಟರ್ ಹೋಗ್ಬೇಕಾರ ನಾವ್ ಕೈದಿಂದ ನಾವ್ ಹಾದಿಗೆ ಗರ್ಸ್ ಒಗದ್ ಕಿಸಿಂದ ನಾವ್ ಕಬ್ಬ ಹಚ್ಕೊಡತ್ತದೇವ್ರಿ ಸರ್.
ಯಾರ ಕ್ಷೇತ್ರ ಇದು?
ಇದು ಕ್ಷೇತ್ರ ರಾಜು ಕಾಗೆ ಅವರ ಕ್ಷೇತ್ರ ರೀ ಸರ್.
ಏನ್ ಹೇಳ್ತೀರಿ ಕೆಲಸದ ಬಗ್ಗೆ?
ಈ ಕೆಲಸದ ಬಗ್ಗೆ ಏನ್ರಿ ಸರ್, ನಮಗೆಲ್ಲಾ ಬಾಳ ಅಂದ್ರ ಅನಾನುಕೂಲ ಆಗೇತ್ರಿ ಸರ್ ಇಲ್ಲಿ. ಯಾಕಂದ್ರ ನಾವು ಪಂಚಾಯತಿ, ನಾವು ಈಗ ಪಂಚಾಯತಿ ಅಂದ್ರ ನಮಗ್ ಕೆಲಸ ಆಗ್ಲಿ ಅಂತ ಹೇಳಿ ನಾವು ಅಭ್ಯರ್ಥಿಗಳನ್ನ ಆರ್ಸಿ ಕೊಟ್ಟಿದೀವ್ರಿ. ಬಟ್ ಅವ್ರ ನಮ್ ಕಡೆ ಈ ಕಡೆ ನೋಡು ಇಲ್ರಿ, ಈ ಕಡೆ ಕೆಲಸಾನು ಮಾಡು ಇಲ್ರಿ ಸರ್.
ಅಲ್ಲ, ಮತ್ತೆ ಈಗ ಫೇಕ್ ಡಾಕ್ಯುಮೆಂಟ್ ಅಂತೀರಿ, ಇದಕ್ ಕುರಿತಾಗಿ ಏನು ಹೋಗಿ ಕೇಳಿರೋ ಇಲ್ಲೋ ಏನ್ ನೀವು?
ಇದು ಕೇಳಕ್ ಏನ್ರಿ ಸರ್, ಪಂಚಾಯತಿ ಕೇಳಕ್ ಏನ್ ಈಗ ಎಷ್ಟ್ ಸರಿ ಆತ್ ನಮ್ ಕಬ್ಬು ಹೋಗುದೈತಿ. ಒಂದ್ ಟಿಪ್ಪರ್ ನಮಗ್ ಇಲ್ಲಿ ಗರ್ಸ್ ಹೋಗಿ ಅಂದ್ರ ಸಕಟ್ ಯಾರೋ ಒಬ್ರು ನಮಗ ಕೇರ್ ಮಾಡಿಲ್ರಿ ಸರ್.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ವಂದನಾ ಬರ್ಮು ಸೋನ್ಕರ್ ಸರ್.
ಯಾವ ಪಂಚಾಯತಿ ಬರುತ್ತೆ?
ನಮ್ಮದು ಇದು Mole ಪಂಚಾಯತಿ ರೀ.
ನೀವು ಬರ್ರಿ.
Bureau report, KNN Kannada news, Belagavi.